ಹಾಂ ಸರ್, ಹೇಳಿ ಸರ್.
ನಿನ್ನೆ ದಿನಾಂಕ 23 ಏಪ್ರಿಲ್ 2025ರಂದು ವಾರ್ಡ್ ನಂಬರ್ 34ರಲ್ಲಿ ನಮ್ಮ ಕಿರಿಯ ಅಭಿಯಂತರಾದ ಚನ್ನಬಸವನವರು ಅಂಗನವಾಡಿ ಸ್ಥಳ ಪರಿಶೀಲನೆಗೆ ಹೋದಾಗ ಏಕಾಏಕಿಯಾಗಿ ಅಲ್ಲಿ ಒಂದು ಕುಟುಂಬದವರು ಅವ್ರ ಮೇಲೆ ಹಲ್ಲೆ ಮಾಡ್ಯಾರ. ಅದರ ನಿಷೇಧಾರ್ಥವಾಗಿ ನಿನ್ನೆ ನಾವು FIR ಮಾಡೇವಿ. ಈ ಸಂಬಂಧಪಟ್ಟಂತೆ ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳು, ಮಾನ್ಯ ಜಿಲ್ಲಾಧಿಕಾರಿಗಳು, ಆಮೇಲೆ ಮಾನ್ಯ ಆಯುಕ್ತರು, ಮಹಾನಗರ ಪಾಲಿಕೆ ಯೋಜನಾ ನಿರ್ದೇಶಕರು, ನಮ್ಮ ನೌಕರರ ಸಂಘದ ಪದಾಧಿಕಾರಿಗಳು ಸಹಕಾರ ಕೊಟ್ಟು FIR ಆಗ್ಯದ. ಇವತ್ತು ಸದರಿ ಒಂದು ನಡೆದಂಥ ಘಟನೆ ನಿಷೇಧಾರ್ಥವಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ಸಹ ಯಾವುದೇ ಕಾರಣಕ್ಕೂ ಈ ಒಂದು ಆದಂಥ ಘಟನೆಯ ಮುಂದುವರೆದ ಯಾವುದೇ ಕಾರಣಕ್ಕೂ ಅಫೆಂಡರ್ ಏನು ಅನ್ಪಾರ್ಲಿಮೆಂಟ್ರಿ ಯೂಸ್ ಮಾಡ್ಯಾನ ಅಥವಾ ಹಲ್ಲೆ ಮಾಡ್ಯಾನ ಅವನ್ಗೆ ಉಳ್ಕೊಳ್ಬಾರ್ದು ಅನ್ನೋ ದೃಷ್ಟಿಕೋನದಿಂದ ಇವತ್ತು ಮನವಿ ಕೊಟ್ಟೇವಿ. ಇವತ್ತಿನ ದಿನ ಕರ್ನಾಟಕ ರಾಜ್ಯ ಮಹಾನಗರ ಪಾಲಿಕೆ ನೌಕರರ ಸಂಘದ ಪದಾಧಿಕಾರಿಗಳು ಎಲ್ಲರೂ ಬಂದು ಮನವಿ ಕೊಟ್ಟೇವಿ. ಯಾವುದೇ ಕಾರಣಕ್ಕೂ ಮುಂದಿನ ದಿನಮಾನಗಳಲ್ಲಿ ಆಗಲಿ, ಮಹಾನಗರ ಪಾಲಿಕೆ ಇರಲಿ ಅಥವಾ ಯಾವುದೇ ಸರ್ಕಾರಿ ನೌಕರಾಗಲಿ ಹಲ್ಲೆ ಮಾಡುವಂಥದ್ದು ಏನೂ ಅವಶ್ಯಕತೆ ಇರುವುದಿಲ್ಲ. ಒಂದು ವೇಳೆ ಆ ನೌಕರ್ ತಪ್ಪು ಇತ್ತಂದ್ರೆ, ತಪ್ಪು ಮಾಡಿದಂದ್ರೆ ನಿಮ್ಮ ಮನವಿಯನ್ನ ಅವರ ಮೇಲಾಧಿಕಾರಿ ಕೊಡ್ರಿ ಅಥವಾ ರಾಜ್ಯ ಸರ್ಕಾರದವರೆಗೆ ಕೊಡ್ರಿ ಅಥವಾ ನೀವು ಕೋರ್ಟ್ಗೆ ಹೋಗ್ರಿ. ಹಲವಾರು ನಿಮ್ಗೆ ಆಪ್ಷನ್ ಅದಾವ. ಅದನ್ನೆಲ್ಲ ಬಿಟ್ಟು ಹಲ್ಲೆ ಮಾಡ್ದೆ, ಅನ್ಪಾರ್ಲಿಮೆಂಟ್ರಿ ವರ್ಡ್ಸ್ ಯೂಸ್ ಮಾಡಿದೆ, ಇಂಥ ಏನಾರ ಘಟನೆಗಳಾದ್ರೆ ನಾವು ಅಜ್ಜಿ ಬಾತ್ ಒಟ್ಟ ಸಹನ್ ಮಾಡಂಗಿಲ್ಲ. ಮುಂದಿನ ದಿನಮಾನದಲ್ಲಿ ಇದನ್ನೊಂದು ಎಚ್ಚರಿಕೆ ಗಂಟೆ ಅಂತ ತಿಳ್ಕೊಳ್ರಿ. ಈ ಏನು ನಡೆದದ ಇದು ಮಾದರಿಕಿತ ಇನ್ನೂ ಉಗ್ರವಾಗಿ ಮುಂದಿನ ವ್ಯವಸ್ಥೆ ಆಗ್ತದೆ.
ಸರ್, ಈ ಸಿಬ್ಬಂದಿ ಹೆಸರು ಸರ್, ಯಾರ ಮೇಲೆ ಹಲ್ಲೆ ಮಾಡಿದ್ರಿ?
ಅವರು ಚನ್ನಬಸವ ಅಂತ ಕಿರಿಯ ಅಭಿಯಂತರ, ಮಹಾನಗರ ಪಾಲಿಕೆ ವಾರ್ಡ್ ನಂಬರ್ 34ರಲ್ಲಿ ಅಂಗನವಾಡಿ ಕೆಲಸ ನೋಡಕ್ ಹೋದಾಗ. ನನ್ನ ಹೆಸರು ಮಹಾವೀರ್ ಬರೋಣ, ನಾನು ವಲಯ ಆಯುಕ್ತ, ಮಹಾನಗರ ಪಾಲಿಕೆ ವಲಯ 2.
ಇಂಜಿನಿಯರ್ಗಳು ಅದಾರ, ಅಷ್ಟು ಮಂದಿ ಕೆಲಸ ಮಾಡ್ತಾರೆ. ಈ ರೀತಿ ಮಾಡಿದ್ರೆ ತಪ್ಪಾದ ಸರ್. ಅದಕ್ಕೆ ಏನು ಸೂಕ್ತ ಕ್ರಮ ತಗೋಬೇಕು?
ಹೌದು ಹೌದು. ಇಲ್ಲ, ನಿನ್ನೆನೆ ನಾವು SP ಅವ್ರ ಹತ್ರ ಮಾತಾಡಿ ಮತ್ತೆ ಅವ್ರ ಮೇಲೆ ಕಠಿಣವಾದ ಸೆಕ್ಷನಲ್ಲಿ FIR ಆಗಿದೆ, ಅರೆಸ್ಟ್ ಆಗಿದ್ದಾರೆ. ಈಗ ಎಲ್ಲಿದ್ದಾರೆ ಅಕ್ಯೂಸ್ಡ್? ಪ್ರಿಸನಲ್ಲಿ ಇದ್ದಾರೆ. ಹಾಂ, ಸೊ ಅವ್ರ ಮೇಲೆ ನಾವು ಜಾಮೀನು ಕೂಡ ಸಿಗಬಾರ್ದು ಅಂತ ಹೇಳಿ ನಾವು ಒತ್ತಡ ಕೊಟ್ಟು ಏನ್ರಿ ಅವರಿಗೆ ಒಂದು ಒಳ್ಳೆಯ ಕಠಿಣವಾದ ಶಿಕ್ಷೆಯನ್ನು ಕೊಡೋಕ್ಕೆ ನಾವು ವ್ಯವಸ್ಥೆ ಮಾಡಿದ್ವಿ. ನಮ್ಮ ಅಡ್ವೊಕೇಟ್ ಹತ್ರನೂ ಮಾತಾಡಿ ಅದಕ್ಕೆ ವ್ಯವಸ್ಥೆ ಮಾಡಿದ್ವಿ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಕೂಡ ಅದು ಮಹಾನಗರ ಪಾಲಿಕೆಯಲ್ಲಿ ಯಾವುದೋ ಸರ್ಕಾರಿ ನೌಕರರ ಮೇಲೆ ಯಾರಾದರೂ ಹಲ್ಲೆ ಮಾಡಿದ್ರೆ ಅಥವಾ ಈ ಥರ ಸಮಸ್ಯೆಗಳು ಮಾಡಿದ್ದಲ್ಲಿ, ಅವರ ಸಾರ್ವಜನಿಕ ಕೆಲಸಕ್ಕೆ ಅಡ್ಡಿಪಡಿಸಿದಲ್ಲಿ ಅವ್ರ ಮೇಲೆ ನಾವು ತುಂಬಾ ಕಠಿಣವಾದ ಕ್ರಮ ಕೈಗೊಳ್ಳುತ್ತೀವಿ ಅಂತ ನಾನು ಹೇಳಿಕೊಳ್ಳುತ್ತೇನೆ. ಯಾಕಂದ್ರೆ 2-3 ತಿಂಗಳು ಹಿಂದೆ ಕೂಡ ಒಬ್ಬ ಸರ್ವೇಯರ್ ಮೇಲೆ ಹಲ್ಲೆ ಆಗಿದೆ. ಅದಕ್ಕೂ ಮುಂಚೆ ಒಂದು 3 ತಿಂಗಳ ಮುಂಚೆ ಒಂದು VAO ಮೇಲೆ ಆಗಿದೆ. ಸೊ ಸಾರ್ವಜನಿಕರು ಇದನ್ನು ಅರ್ಥ ಮಾಡಿಕೊಳ್ಳಬೇಕು. ತಮ್ಮ ಕೆಲಸ ಕಾರ್ಯಗಳು ಮಾಡಿಕೊಡುವ ಸರ್ಕಾರಿ ನೌಕರರ ಅಧಿಕಾರಿಗಳು ಅವ್ರ ಮೇಲೆ ಹಲ್ಲೆ ಮಾಡುವುದು ತಪ್ಪು. ಅಕಸ್ಮಾತ್ ನಿಮ್ಗೆ ಏನಾದರೂ ಭಿನ್ನಾಭಿಪ್ರಾಯ ಇದ್ರೆ, ನಿಮ್ಮ ಕೆಲಸ ಲೇಟ್ ಆಗುತ್ತೆ ಅಥವಾ ಬೇರೆ ಏನಾದರೂ ಇಲ್ಲಿಗಲ್ ವಿಚಾರಗಳಿದ್ರೆ ನೀವು ಬಂದು ಮೇಲಧಿಕಾರಿಗಳಿಗೆ ಅಥವಾ ನನಗೆ ಕೂಡ ನೇರವಾಗಿ ನೀವು ಕಂಪ್ಲೇಂಟ್ ಕೊಡಿ. ಅದು ಬಿಟ್ಟು ನೀವು ಹಲ್ಲೆ ಮಾಡಕ್ಕೆ ಹೊರಟ್ರೆ ಅದು ಕ್ರಿಮಿನಲ್ ತಪ್ಪಾಗುತ್ತೆ. ಸೊ ಅದನ್ನು ದಯವಿಟ್ಟು ಸಾರ್ವಜನಿಕರು ಅರ್ಥ ಮಾಡಿಕೊಂಡು ಸಹಕಾರ ಕೊಡಬೇಕು.
ಆಮ್ಯಾಗ ಭಾಷೆನೂ ಭಾಳ
ಹೋರಾಟ ಏನೇ ಬರಲಿ, ಕರ್ನಾಟಕ ರಾಜ್ಯ ಮಹಾನಗರ ಪಾಲಿಕೆಗಳ ಸಂಘಕ್ಕೆ, ಕರ್ನಾಟಕ ರಾಜ್ಯ ಮಹಾನಗರ ಪಾಲಿಕೆ ನೌಕರ ಸಂಘಕ್ಕೆ ಏನೇ ಬರಲಿ, ಎಲ್ಲಿವರೆಗೆ ಹೋರಾಟ?
ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಏನೇ ಬರಲಿ. ಬೇಕೇ ಬೇಕು.
ಸಾರ್ವಜನಿಕ
ಯಾರಿಂದ?
ಪಾಲಿಕೆ ನೌಕರರಿಗೆ ನಾಗರಿಕ ಸೌಲಭ್ಯ ನೀಡುವ ದೃಷ್ಟಿಯಿಂದ ಬೇಕೇ ಬೇಕು, ರಕ್ಷಣೆ ಬೇಕು, ಬೇಕೇ ಬೇಕು. ಪಾಲಿಕೆ ನೌಕರರ ಕರ್ತವ್ಯ ನಿರ್ವಹಿಸೋದಕ್ಕೆ ರಕ್ಷಣೆ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕ ಮಹಾನಗರ ಪಾಲಿಕೆ ಸಂಘಕ್ಕೆ.
ಟೈಮ್ ಇಲ್ಲ ಅಂತದ RTI ಸುಮ್ಮನೆ ಕೇಳೋದು, ಆಮ್ಯಾಗ ದುಡ್ಡು ಇಲ್ಲಿ ಮಾಡ್ಕೊಡೋದು, ಆಮ್ಯಾಗ ಬೇರೆ ಬೇರೆ ಅದನ್ನು ಸಮುದಾಯಕ್ಕೆ ಅದನ್ನು ಅಡ್ಜಸ್ಟ್ ಮಾಡ್ಕೊಳ್ಳೋದು, ಇವೆಲ್ಲ ಮಾಡೋದ್ರಿಂದ ಅವ್ರಿಗೆ ಮಾನಸಿಕ ಹ್ಯಾರಾಸ್ಮೆಂಟ್ ಆಗುತ್ತೆ ಸರ್. ಕೆಲವೊಬ್ರು ನೌಕರಿನ ಹೋಗ್ತೀವಿ ಸರ್, ಬೇರೆ ಕಡೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋ ಅಂತಾರೆ. ಹಂಗಾರೆ ನಮ್ಮ Bijapur ಡೆವಲಪ್ಮೆಂಟ್ ಆಗಿ ಹಿಂಗೆ ಡೈನಾಮಿಕ್ ಆಫೀಸರ್ ನೀವು
ಜನಪ್ರತಿನಿಧಿಗಳು ನೀವು ಸ್ವಲ್ಪ ಇದು ಮಾಡ್ಬೇಕಾರೆ ಅವೇರ್ನೆಸ್ ಮಾಡಿಲ್ರಿ, ಮಾಡ್ಲಾರ್ದಕ್ಕ ಇದು ರೀ.
ಸ್ವಲ್ಪ ಯಾಕೆ ಬಿರ್ಸೆ ಮಾಡ್ತೀವಿ ನಾವು. ನಾವೇನು ಅನ್ಸಂಗಿಲ್ಲ ರೀ, ನಾವು ಅನ್ಸಂಗಿಲ್ಲ ರೀ. ಇವೆಲ್ಲ ಒಳಗೆ ನಾಟಕದವ್ರು ಅಡ್ಜಸ್ಟ್ಮೆಂಟ್ ನಿಮ್ಗೆ ಗೊತ್ತಿಲ್ಲ. ನಾವು ನಿಮ್ಗೆ ಬೆಳಕಿಗೆ ತಂದು ಕೊಡ್ತೇವೆ. ಯಾರಾದ್ರ ನಾಯಿಗಳು ಅವ್ರ ಹೆಸರು ಹೇಳ್ತೀವಿ, ನಾಯಿ ತಂದು ಒದಿರಿ.
ಕರ್ನಾಟಕ ರಾಜ್ಯ ಮಹಾನಗರ ಪಾಲಿಕೆಗಳ ನೌಕರ ಸಂಘಕ್ಕೆ ಏನೇ ಬರಲಿ, ಯಾತಕ್ಕಾಗಿ ಹೋರಾಟ? ಏನೇ ಬರಲಿ.
ಓಕೆ ಸರ್, ಒಂದು ನಿಮಿಷ ಸರ್, ಒಂದು ನಿಮಿಷ ಸೈಡ್ ಈ ಕಡೆ ಸರ್, ಇನ್ನೊಂದು ಸ್ವಲ್ಪ ಸ್ವಲ್ಪ ಆ ಕಡೆ ಬಂದು.
ಅದು ಕಾಣಲ್ಲ ಅಲ್ಲ ಅದು.
ಇಲ್ಲ ಸರ್, ಆ ಪೊಸಿಷನ್ ಆ ಕಡೆ ಇತ್ತು.